IAS ಅಧಿಕಾರಿ Mahantesh Bilagi ದುರಂತ ಅಂತ್ಯ ಕಂಡಿದ್ದಾರೆ. ಸಹೋದರನ ಮಗಳ ಮದ್ವೆಗೆ ಹೊರಟಿದ್ದವರು ರಸ್ತೆ ಮಧ್ಯೆಯೇ ಪ್ರಾಣ ಚೆಲ್ಲಿದ್ದಾರೆ. ದಕ್ಷ ಅಧಿಕಾರಿಯ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
The beginnings of all great things are very very small, like a small drop of water.
ಈಗ ಎಲ್ಲರೂ ಹೇಳ್ತಾರೆ, ಏ ನಮ್ಮ ಕಾಕಾವ, ಏ ನಮ್ಮ ಇವಾವ ಅಂತ ಭಾಳಷ್ಟು ಮಂದಿ ಎಲ್ಲ ಹೇಳ್ತಾರೆ. ಅವಾಗ ಅವಾಗ ಯಾರೂ ಇದ್ದಿಲ್ರಿ. ಭಾಳಷ್ಟು ಇನ್ಸಲ್ಟ್ ಮಾಡಿಸ್ಕೊಂಡೀವಿ, ಉಪವಾಸ ಮಲ್ಕೊಂಡು ಹಂಗೆ ಇದ್ವಿ.
ಎಲ್ಲಿಯವರೆಗೆ ನಿಮಗೆ ನೀವು ಜೈ ಅನ್ಕೊಳ್ಳೋದಿಲ್ಲ, ಉದ್ಧಾರ ಆಗುದಿಲ್ಲ ನೀವು.
ಇವರ ಪ್ರತಿ ಮಾತಲ್ಲೂ ಸ್ಫೂರ್ತಿಯ ಚಿಲುಮೆಯಿತ್ತು. ಹೋದಲ್ಲೆಲ್ಲ ಬದುಕಿನ ಪಾಠ ಮಾಡ್ತಿದ್ರು. ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡವನಾಗಿಯೇ ಸಾಯೋದು ತಪ್ಪು ಅಂತ ಜೀವನೋತ್ಸಾಹ ತುಂಬ್ತಿದ್ರು. ಜಗತ್ತನ್ನೇ ಗೆಲ್ಲೋ ಶಕ್ತಿ ಇರೋದು ವಿದ್ಯೆಗೆ ಮಾತ್ರ ಅಂತ ಯುವಕರ ಪಾಲಿನ ಆದರ್ಶ ಪ್ರಾಯವಾಗಿದ್ರು. ಹೀಗೆ ನಡೆ ನುಡಿ ಎಲ್ಲದರಲ್ಲೂ ಸದ್ಗುಣಶೀಲರಾಗಿದ್ದ ಹಿರಿಯ ಅಧಿಕಾರಿ ಮಹಾಂತೇಶ ಬೀಳಗಿ ಎಲ್ಲರನ್ನ ಬಿಟ್ಟು ಹೊರಟೇ ಬಿಟ್ರು. ಸರಳ ಸಜ್ಜನಿಕೆಯ ಜೊತೆಗೆ ದಕ್ಷ ಅಧಿಕಾರಿ ಅಂತ ಜನರಿಂದಲೇ ಬಿರುದು ಪಡೆದವರು. ತಮ್ಮನ್ನ ನಂಬಿದವರನ್ನ ಅನಾಥ ಮಾಡಿ ಹೋಗಿದ್ದಾರೆ. ಕಾರು ಅಪಘಾತದ ರೂಪದಲ್ಲಿ ಬಂದ ಜಬರಾಯ ಮಹಾಂತೇಶ ಬೀಳಗಿಯವರ ಪ್ರಾಣ ಪಕ್ಷಿಯನ್ನೇ ಕಿತ್ಕೊಂಡು ಹೋಗಿದ್ದಾನೆ. ಮದುವೆಗೆ ಹೊರಟಿದ್ದ ಬೀಳಗಿಗೆ ಸಾವಿನ ಅಪಘಾತ. ಉರುಳಿ ಉರುಳಿ ಬಿತ್ತು ಕಾರು, ಹೋಯ್ತು ನಾಲ್ವರ ಪ್ರಾಣ. ಮಹಾಂತೇಶ್ ಬೀಳಗಿ ಕರುನಾಡು ಕಂಡ ದಕ್ಷ ಐಎಎಸ್ ಅಧಿಕಾರಿ. ಚಿಕ್ಕ ವಯಸ್ಸಲ್ಲೇ ತಂದೆಯನ್ನ ಕಳ್ಕೊಂಡವರಿಗೆ ತಾಯಿಯೇ ದಾರಿದೀಪವಾಗಿದ್ದು, ಮಗನನ್ನ ಚೆನ್ನಾಗಿ ಓದಿಸ್ಬೇಕು, ಒಂದೊಳ್ಳೆ ಹುದ್ದೆಗೆ ಸೇರಿಸ್ಬೇಕು ಅಂತ ತಮ್ಮ ರಕ್ತವನ್ನೇ ಬಸಿದಿದ್ರು. ಹೆತ್ತವಳ ಕನಸಿಗೆ ಹೆಗಲಾಗಿ ನಿಂತ ಮಹಾಂತೇಶ್ ಜಿದ್ದಿಗೆ ಬಿದ್ದು ಓದೋದಕ್ಕೆ ಶುರು ಮಾಡಿದ್ರು. ಒಂದೊತ್ತಿನ ಊಟಕ್ಕೂ ಪರದಾಡ್ತಿದ್ದವರು ಇಡೀ ಕರುನಾಡೆ ತಿರುಗಿ ನೋಡುವಂತ ಹುದ್ದೆ ಏರಿದ್ರು. ಬಡತನ ಅನ್ನೋದು ಶಾಪವಲ್ಲ, ಬಡತನ ಅನ್ನೋದು ಪಾಠ ಅಂತ ಸಾರಿ ಸಾರಿ ಹೇಳಿದ್ರು. ದೊಡ್ಡ ದೊಡ್ಡ ಹುದ್ದೆಯನ್ನೇ ಅಲಂಕರಿಸಿದ್ರು, ಹಣದ ಹಿಂದೆ ಬೀಳಲಿಲ್ಲ. ಒಂದೇ ಒಂದು ದಿನವೂ ಭ್ರಷ್ಟಾಚಾರ ಅನ್ನೋ ಸಣ್ಣದೊಂದು ಕಳಂಕವನ್ನು ಮೈಗಂಟಿಸಿಕೊಳ್ಳಲಿಲ್ಲ. ಸದಾ ಬಡವರು ನೊಂದವರ ಧ್ವನಿ ಆಗ್ಬೇಕು ಅನ್ನೋ ಕನಸು ಕಂಡವರು ಅದೆಷ್ಟೋ ಜನರ ಪಾಲಿಗೆ ಆಪತ್ಬಾಂಧವರಾಗಿದ್ರು. ಬೆಳಗಾವಿ ಜಿಲ್ಲೆಯ ರಾಮದುರ್ಗದ ಮಹಾಂತೇಶ್ ಹುಟ್ಟಿದ್ದು 1974ರ ಮಾರ್ಚ್ 27ರಂದು. ಕಷ್ಟವನ್ನೇ ಮೆಟ್ಟಿಲಾಗಿಸಿಕೊಂಡವರು ಛಲದಂಕ ಮಲ್ಲನಂತೆ ಹಠಕ್ಕೆ ಬಿದ್ದು ಓದಿದ್ರು. ಕೆಎಎಸ್ ಪರೀಕ್ಷೆಯಲ್ಲಿ 4ನೇ ರ್ಯಾಂಕ್ ಬರ್ತಿದ್ದಂತೆ ಮೊದಲು ಹುದ್ದೆಗೇರಿದ್ದೇ ಎಸಿಯಾಗಿ, ನಂತರ ಕರ್ನಾಟಕ ಕೇಡರ್ನ ಐಎಎಸ್ ಅಧಿಕಾರಿಯಾಗಿ ಜನಮನ್ನಣೆ ಗಳಿಸಿದ್ರು. ದಾವಣಗೆರೆ ಡಿಸಿಯಾಗಿ, ಬೆಸ್ಕಾಂ ಎಂಡಿಯಾಗಿ ಅಪಾರ ಜನ ಮನ್ನಣೆ ಗಳಿಸಿದವರು. ಸದ್ಯ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ರು. ದಾವಣಗೆರೆಯ ಡಿಸಿಯಾಗಿದ್ದಾಗಲಂತೂ ಜನಮೆಚ್ಚಿದ ಅಧಿಕಾರಿಯಾಗಿ ಹೋಗಿದ್ರು.
ಆಕ್ಸಿಡೆಂಟ್ ವಿಚಾರ ಕೇಳಿ ಭಾಳ ದುಃಖತರವಾಯಿತು ನನಗಂದರು. ಮಹಾಂತೇಶ್ ಬೀಳಗಿ ನಮ್ಮೂರಲ್ಲಿ 3 ವರ್ಷ DC ಆಗಿದ್ದರು. ಅವರು ಅವಧಿಯಲ್ಲಿ ಭಾಳ ಉತ್ತಮ ಕೆಲಸ ಮಾಡಿದರು. ಕೋವಿಡ್ ಸಂದರ್ಭದಲ್ಲೇ ಇದ್ದರು ಅವರು ದಾವಣಗೆರೆ DC ಆಗಿ. ಅವತ್ತಿನ ಕಾಲಘಟ್ಟದಲ್ಲಿ ನೋಡಿಬಿಟ್ರೆ ದಿನ ದಿನಕ್ಕೂ ಜನ ಇವತ್ತಿದ್ದರೆ ಬೆಳಿಗ್ಗೆ ಇಲ್ಲ, ಬೆಳಗ್ಗಿದ್ದರೆ ಇವತ್ತಿಲ್ಲ. ಆ ಸಂದರ್ಭದಲ್ಲಿ ಅವ್ರು ಭಾಳ ಇದನ್ನು ಕಂಟ್ರೋಲ್ ತಗೊಂಡು ಪ್ರೈವೇಟ್ ಲಾಡ್ಜ್ಗಳೆಲ್ಲ ತಗೊಂಡು ಪೇಷಂಟ್ಗಳೆಲ್ಲ ಅಲ್ಲಿಗೆಲ್ಲ ಶಿಫ್ಟ್ ಮಾಡಿ ಟೈಮ್ ಸರಿ ಊಟ ತಿಂಡಿ ವ್ಯವಸ್ಥೆ ಮಾಡಿ ಈ ಕೋವಿಡ್ ಸಂದರ್ಭದಲ್ಲಿ ಮಾತ್ರ ಜನರಿಗೆ ಮಾತ್ರ ನಮ್ಮ ದಾವಣಗೆರೆ ಜಿಲ್ಲೆಗೆ ಭಾಳ ಮಾದರಿಯಾಗಿದ್ದರು.
ಸುಮಾರು ಒಂದು 3 ವರ್ಷ 3 ತಿಂಗಳ ಕಾಲ ದಾವಣಗೆರೆಯಲ್ಲಿ ಅವರು ತಮ್ಮ ಕೆಲಸ ನಿರ್ವಹಣೆ ಮಾಡಿದರು. ಅವ್ರು ನಿರ್ವಹಣೆ ಮಾಡಿದ ಅವಧಿ ಯಾವ ರೀತಿ ಇತ್ತು ಅಂದರೆ, ಕರೋನಾ ಪೀರಿಯಡ್ನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆತಂಕ ಶುರುವಾಗ್ಬಿಟ್ಟಿತ್ತು. ನಾವು ಯಾವಾಗ ಇರ್ತೀವಿ, ನಾವು ಯಾವಾಗ ಸಾಯ್ತೀವಿ, ನಮ್ಮ ಮಕ್ಕಳು ನಾವು ಸತ್ತರೆ ನಮ್ಮ ಅಂತ್ಯ ಸಂಸ್ಕಾರಕ್ಕೆ ಬರ್ತಾರೋ ಇಲ್ಲೋ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತರಾಗಿರೋದು, ವಾಲಂಟಿಯರ್ಸ್ ಅಂತೇಳಿ, ಕರೋನಾ ವಾರಿಯರ್ಸ್ ಅಂತೇಳಿ.
ಒಂದೇ ಒಂದು ಕ್ಷಣ ಕರುಣೆ ತೋರಲಿಲ್ಲ ಜವರಾಯ. ಒಳ್ಳೆಯವರಿಗೆ ಇದು ಕಾಲವಲ್ಲ ಬಿಡಿ. ನಾಲ್ಕು ಜನರಿಗೆ ಒಳ್ಳೆಯದನ್ನ ಮಾಡಬೇಕು ಅಂದವರಿಗೆ ಆಯಸ್ ಕಮ್ಮಿ. ಮಹಾಂತೇಶ್ ಬೀಳಗಿಯವರ ವಿಷಯದಲ್ಲೂ ಇದೇ ಆಗಿದ್ದು. ಇವತ್ತು ಕಲಬುರಗಿಯ ಮಹಾಂತೇಶ್ ಬೀಳಗಿಯವರ ಸಹೋದರನ ಮಗಳ ಮದುವೆ ಇತ್ತು. ಹೀಗಾಗಿ ನಿನ್ನೆ ಸಂಜೆ ಕಲಬುರಗಿಗೆ ಹೊರಟಿದ್ದಾರೆ. ಡ್ರೈವರ್ ಸೇರಿ ಒಂದೇ ಕಾರ್ನಲ್ಲಿ ಐವರಿದ್ರು. ಜೇವರ್ಗಿ ತಾಲೂಕಿನ ಗೌನಹಳ್ಳಿ ಬಳಿ ಹೋಗ್ತಿರುವಾಗ ಏಕಾಏಕಿ ಬೈಕೊಂದು ಕಾರಿಗೆ ಅಡ್ಡ ಬಂದಿದೆ. ಹೀಗಾಗಿ ಬೈಕ್ ಸವಾರನ ತಪ್ಪಿಸೋದಕ್ಕೆ ಅಂತ ಡ್ರೈವರ್ ಸ್ಟೇರಿಂಗ್ ತಿರುಗಿಸಿದ್ದಾನೆ. ಅಷ್ಟೇ, ಕಂಟ್ರೋಲ್ ತಪ್ಪಿದ್ದಂತೆ ಮೂರ್ನಾಲ್ಕು ಪಲ್ಟಿ ಹೊಡೆದಿದೆ. ಗಂಭೀರವಾಗಿ ಗಾಯಗೊಂಡಿದ್ದ ಐವರನ್ನು ಆಸ್ಪತ್ರೆಗೆ ದಾಖಲಿಸಿದ್ರೂ ಪ್ರಯೋಜನವಾಗಿಲ್ಲ. ಡ್ರೈವರ್ ಬಿಟ್ಟು ಉಳಿದವರೆಲ್ಲ ಪ್ರಾಣ ಚೆಲ್ಲಿದ್ದಾರೆ. ಮಹಾಂತೇಶ್ ಬೀಳಗಿ ಹುಟ್ಟೂರಲ್ಲಿ ನೀರವ ಮೌನ. ಪಂಚಭೂತಗಳಲ್ಲಿ ಬೀಳಗಿ ಲೀನ, ಗಣ್ಯರ ಕಂಬನಿ. ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿ ನಿಧನಕ್ಕೆ ಸಿಎಂ ಸಿದ್ದರಾಮಯ್ಯ ಸಂತಾಪ ಸೂಚಿಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಸಿಎಂ ಮಹಾಂತೇಶ್ ಬೀಳಗಿ ಸಲ್ಲಿಸಿದ ಸೇವೆಯನ್ನ ಸ್ಮರಿಸಿದ್ರು. ಜೊತೆಗೆ ದುಃಖ ತಪ್ತ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಹಾಗೆಯೇ ಡಿಸಿಎಂ ಹಾಗೂ ಗೃಹ ಸಚಿವ ಪರಮೇಶ್ವರ್ ಕೂಡ ಸಂತಾಪ ಸೂಚಿಸಿದ್ದಾರೆ.
ದುರದೃಷ್ಟಕರ, one of the senior most IAS officer ಅವರಿಗೆ ಆ ರೀತಿ ಆಗಬಾರ್ದಾಗಿತ್ತು. ಯಾವ ರೀತಿ ಆಗಿದೆ ಅನ್ನೋದನ್ನು ತನಿಖೆ ಮಾಡ್ತಾ ಇದ್ದಾರೆ ನಮ್ಮವರು. ಡ್ರೈವರ್ದು ಮಿಸ್ಟೇಕ್ ಇದೆಯಾ ಅಥವಾ ವೆಹಿಕಲ್ಸ್ದೇನಾದರೂ ಮಿಸ್ಟೇಕ್ ಇದೆಯಾ, ಅದು ಯಾವ ರೀತಿ ಆಗಿದೆ ಅನ್ನೋದನ್ನು ತನಿಖೆ ಮಾಡ್ತಿದ್ದಾರೆ.
ಮಹಾಂತೇಶ್ ಬೀಳಗಿ ಸಾವಿನ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಹುಟ್ಟೂರು ರಾಮದುರ್ಗದಲ್ಲಿ ನೀರವ ಮೌನ ಆವರಿಸಿತ್ತು. ಹುಟ್ಟೂರಿಗೆ ಪಾರ್ಥಿವ ಶರೀರ ತರ್ತಿದ್ದಂತೆ ಪಂಚಗಟಿ ಮಠದಲ್ಲಿ ಅಂತಿಮ ದರ್ಶನಕ್ಕಿಡಲಾಯಿತು. ಈ ವೇಳೆ ಸೇರಿದ್ದ ನೂರಾರು ಮಂದಿ ಅಗಲಿದ ಚೇತನಕ್ಕೆ ನಮನ ಸಲ್ಲಿಸಿದ್ರು. ಗಂಡನ ಮೃತದೇಹ ನೋಡ್ತಾ ಇದ್ದಂತೆ ಪತ್ನಿ ಕಣ್ಣೀರ ಕಟ್ಟಿಗೆ ಒಡೆದು ಹೋಯಿತು. ನಿನ್ನೆವರೆಗೂ ಚೆನ್ನಾಗಿಯೇ ಇದ್ದವರು ಇವತ್ತು ಈ ಸ್ಥಿತಿಯಲ್ಲಿ ಮಲಗಿದ್ದನ್ನ ಕಂಡು ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ರು. ಸಂಜೆ ಹೊತ್ತಿಗೆ ನಗರದ ಹೊರವಲಯದಲ್ಲಿರೋ ತೋಟದ ಜಮೀನಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ತಾಯಿಯ ಸಮಾಧಿ ಪಕ್ಕದಲ್ಲೇ ಮಗನ ಅಂತ್ಯಕ್ರಿಯೆಯನ್ನು ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ನೆರವೇರಿಸಿದ್ರು.
ಒಟ್ನಲ್ಲಿ ಬದುಕಿದಷ್ಟು ದಿನವೂ ನ್ಯಾಯ, ನೀತಿ, ಬಡವರ ಸೇವೆ ಅಂತಿದ್ದ ಜೀವ ಅರ್ಧ ದಾರಿಯಲ್ಲೇ ಪಯಣ ನಿಲ್ಲಿಸಿದೆ. ಅದೆಷ್ಟೋ ಬಡವರ ಪಾಲಿಗೆ ಆಶಾಕಿರಣವಾಗಿದ್ದ ದಕ್ಷ ಅಧಿಕಾರಿ ಇನ್ನಿಲ್ಲ ಅನ್ನೋದೇ ನೋವಿನ ಸಂಗತಿ. ಕಲಬುರಗಿಯಿಂದ ಅರುಣ್ ಕುಮಾರ್ ಕದಂ ಜೊತೆ ಚಂದ್ರಕಾಂತ್ ಸುಗಂಧಿ, News18 Belagavi.